Hi friends, welcome back to Kannada Food Diary. ಇವತ್ತು ನಾನು ಮೋಸ್ಟ್ ಪಾಪ್ಯುಲರ್ ಡೆಸರ್ಟ್ ಆದ ವರ್ಮಿಸೆಲ್ಲಿ ಖೀರ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಈ ವರ್ಮಿಸೆಲ್ಲಿ ಖೀರನ್ನು ನೀವು ಈದ್ಗೆ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗ್ತದೆ. ಇನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡುವವರೊಂದಿಗೆ ನನ್ನ ರಿಕ್ವೆಸ್ಟ್ ಏನೆಂದರೆ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಟೇಸ್ಟಿ ಆ್ಯಂಡ್ ಈಸಿಯಾದ ವರ್ಮಿಸೆಲ್ಲಿ ಖೀರನ್ನು ಹೇಗೆ ಮಾಡುವುದಂತ ನೋಡುವ. ನಾನೊಂದು ತವಾಗೆ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕೊಂಡಿದ್ದೇನೆ. ಇನ್ನು 1 ಕಪ್ಪಷ್ಟು ಸಪೂರ ವರ್ಮಿಸೆಲ್ಲಿಯನ್ನು ತೆಗೆದುಕೊಂಡಿದ್ದೇನೆ. ಇದು ರೋಸ್ಟೆಡ್ ವರ್ಮಿಸೆಲ್ಲಿ ಆಗಿದೆ. ಆದರೂ ಕೂಡ ನಾವು ಸ್ವಲ್ಪ ತುಪ್ಪದೊಂದಿಗೆ ರೋಸ್ಟ್ ಮಾಡ್ಕೊಳ್ಬೇಕು. ತುಪ್ಪದಲ್ಲಿ ರೋಸ್ಟ್ ಮಾಡೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇನ್ನು ನಾನು ಇದಕ್ಕೆ ಕೆಲವು ನಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ತೇನೆ. ನಾನು ಬಾದಾಮ್, ಗೋಡಂಬಿ ಮತ್ತು ಪಿಸ್ತಾವನ್ನು ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ಈಗ ನಾನು ಸ್ವಲ್ಪ ನಟ್ಸ್ಗಳನ್ನು ಹಾಕ್ಕೊಂಡು ಇನ್ನು ಸ್ವಲ್ಪವನ್ನು ತೆಗೆದಿಡ್ತೇನೆ, ಗಾರ್ನಿಷಿಂಗ್ಗೆ ಯೂಸ್ ಮಾಡ್ತೇನೆ. ನಿಮ್ಮಲ್ಲಿ ಯಾವ ಡ್ರೈ ಫ್ರೂಟ್ಸ್ ಉಂಟು ನೀವು ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಇನ್ನು ಇದನ್ನು ಸಹ ಸ್ವಲ್ಪ ಹೊತ್ತು ನಾವು ತುಪ್ಪದೊಂದಿಗೆ ರೋಸ್ಟ್ ಮಾಡ್ಕೊಳ್ಳುವ. ನಾನು ರೋಸ್ಟ್ ಮಾಡ್ಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಲೋ ಅಲ್ಲಿಟ್ಟು ರೋಸ್ಟ್ ಮಾಡ್ಕೊಳ್ತಿದ್ದೇನೆ. ಇನ್ನು ನಾನು ಇದಕ್ಕೆ 1 ಲೀಟರ್ ಹಾಲನ್ನು ಸೇರಿಸ್ಕೊಳ್ತೇನೆ. ಹಾಲನ್ನು ಸೇರಿಸಿಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನು ಈ ಹಾಲಲ್ಲಿ ಕುದಿ ಬರುವ ತನಕ ವೆಯ್ಟ್ ಮಾಡುವ. ನೋಡಿ, ಹಾಲು ಕುದೀತಾ ಉಂಟು. ಇನ್ನು ಇದಕ್ಕೆ ಸ್ವಲ್ಪ ನಾನು ಸ್ಪೂನ್ ಹಾಕೊಳ್ತೇನೆ. ನಾವು ಗಡಿ ಗಡಿ ಸ್ಪೂನ್ ಹಾಕೊಳ್ತಿರ್ಬೇಕು, ಇಲ್ಲಾಂದ್ರೆ ನಮ್ಮ ಖೀರ್ ಬರ್ನ್ ಆಗುವ ಚಾನ್ಸ್ ಉಂಟು. ನಾನ್ ಸ್ಟಿಕ್ ಅಲ್ಲಿ ಆದ್ರೆ ಹಾಗೆ ಆಗುದಿಲ್ಲ, ನೀವು ಸ್ಟೀಲಲ್ಲಿ ಮಾಡುವಾಗ ಸ್ವಲ್ಪ ಜಾಗ್ರತೆ ವಹಿಸಿ. ಇನ್ನು ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಹಾಲಿನ ಹುಡಿಯನ್ನು ಸೇರಿಸಿಕೊಂಡಿದ್ದೇನೆ. ಹಾಲಿನ ಹುಡಿ ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಅನ್ನು ನೀವು ಸೇರಿಸಿಕೊಳ್ಬಹುದು. ಇದನ್ನು ನಾನು ಹಾಲಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಹಾಲಿನ ಹುಡಿ ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಹಾಕುದ್ರಿಂದ ಖೀರ್ ತುಂಬ ಚೆನ್ನಾಗಿ ಬರ್ತದೆ, ಖೀರ್ನ ಟೇಸ್ಟ್ ಇನ್ನೂ ಹೆಚ್ಚಾಗ್ತದೆ. ಇನ್ನು ನಾನು 15 ಬಾದಾಮ್ ಮತ್ತು 30 ಗೋಡಂಬಿಯನ್ನು ತೆಗೆದುಕೊಂಡಿದ್ದೇನೆ. ನಿಮ್ಮಲ್ಲಿ ಇಡೀ ಗೋಡಂಬಿ ಇದ್ದರೆ ಗೋಡಂಬಿಯನ್ನು ಸಹ 15 ತಕೊಳ್ಳಿ. ಇನ್ನು ನಾನು ಇದನ್ನು ಮಿಕ್ಸಿಯ ಜಾರ್ಗೆ ಹಾಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೇನೆ. ನೋಡಿ, ನಾನು ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇನ್ನು ಈ ಪೇಸ್ಟನ್ನು ಸಹ ನಾನು ಖೀರಿಗೆ ಹಾಕೊಳ್ತೇನೆ. ಫ್ರೆಂಡ್ಸ್, ನೀವು ಖೀರ್ ಮಾಡುವಾಗ ಬಾದಾಮ್ ಮತ್ತು ಗೋಡಂಬಿಯನ್ನು ಪೇಸ್ಟ್ ಮಾಡಿಕೊಂಡು ಹಾಕೊಳ್ಳಿ. ಖೀರ್ ತುಂಬ ಚೆನ್ನಾಗಿ ಬರ್ತದೆ, ತುಂಬಾ ಟೇಸ್ಟಿ ಆಗ್ತದೆ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನು ಖೀರ್ ಸ್ವಲ್ಪ ದಪ್ಪ ಆಗಿದೆ, ಅದಕ್ಕೆ ನಾನು 1 ಕಪ್ಪಷ್ಟು ಎಕ್ಸ್ಟ್ರಾ ಹಾಲನ್ನು ಸೇರಿಸಿಕೊಂಡಿದ್ದೇನೆ.
ಇನ್ನು ಇದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ಸಹ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಿಮಗೆ ಖೀರ್ ದಪ್ಪಾಗಿದೆ ಅಂತ ಎನಿಸಿದಾಗ ಅದಕ್ಕೆ ನೀವು ಎಕ್ಸ್ಟ್ರಾ ಹಾಲನ್ನು ಸೇರಿಸಿಕೊಂಡು ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಿಕೊಳ್ಳಿ. ಇನ್ನು ಈ ಖೀರ್ ಸ್ವಲ್ಪ ದಪ್ಪವೇ ಇರ್ತದೆ. ಈ ಖೀರನ್ನು ಸ್ವಲ್ಪ ದಪ್ಪದಲ್ಲೇ ಮಾಡಲಾಗ್ತದೆ. ಇನ್ನು ನಾನು ಇದಕ್ಕೆ ಅರ್ಧ ಚಮಚದಷ್ಟು ಏಲಕ್ಕಿ ಹುಡಿಯನ್ನು ಸೇರಿಸಿಕೊಂಡು ಒಂದು ಬಾಯ್ಲ್ ಬರುವ ತನಕ ವೆಯ್ಟ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ತೇನೆ. ನೋಡಿ, ಕುದಿ ಬರ್ತಾ ಉಂಟು. ಇನ್ನು ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಟೇಸ್ಟಿಯಾದ ವರ್ಮಿಸೆಲ್ಲಿ ಖೀರ್ ರೆಡಿಯಾಗಿದೆ. ಇನ್ನು ನಾನು ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತೇನೆ. ಫ್ರೆಂಡ್ಸ್, ನೀವು ಈದ್ಗೆ ಖೀರನ್ನು ಈ ಥರ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಗೆಸ್ಟ್ಗಳಿಗೆ ತುಂಬಾ ಇಷ್ಟ ಆಗಬಹುದು. ನಾನು ಗ್ಯಾರಂಟಿಯೊಂದಿಗೆ ಹೇಳ್ತೇನೆ. ಈ ಖೀರ್ ಟೇಸ್ಟ್ ಮಾಡಿದವರು ನಿಮಗೆ ಒಂದು ಒಳ್ಳೆಯ ಕಾಂಪ್ಲಿಮೆಂಟ್ಸ್ ಕೊಡದೆ ಇರಲಿಕ್ಕಿಲ್ಲ. ಫ್ರೆಂಡ್ಸ್, ನಿಮಗೆ ಇಷ್ಟು ಟೇಸ್ಟಿಯಾದ ಖೀರ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಇನ್ನು ಈ ಖೀರನ್ನು ಟ್ರೈ ಮಾಡಿದರೆ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಲು ಮರಿಬೇಡಿ. ಫ್ರೆಂಡ್ಸ್, ನಿಮ್ಮೊಂದಿಗೆ ನನ್ನ ರಿಕ್ವೆಸ್ಟ್ ಏನೆಂದರೆ, ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಮುಖ್ಯವಾಗಿದೆ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಲು ಮರಿಬೇಡಿ. ಇನ್ನು ಎಲ್ಲರ ಈದ್ ಉಲ್ ಫಿತ್ರ್ ತುಂಬಾ ಚೆನ್ನಾಗಿ ಆಗಲಿ ಅಂತ ಶುಭ ಹಾರೈಸ್ತೇನೆ.